ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಹಣ, 22ನೇ ಕಂತು ಹಣ ಒಟ್ಟಿಗೆ 4000 ಜಮಾ ಕುರಿತು ಒಂದಿಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ 4000 ಹಣ ಜಮಾ ಕುರಿತು ಒಂದಿಷ್ಟು ಅಪ್ಡೇಟ್ಸ್ ಆದ್ರೆ ನಿಮಗೆ ಸಿಗುತ್ತೆ ಇವತ್ತಿನ ಈ ವಿಡಿಯೋದಲ್ಲಿ. ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಹೇಳ್ತಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಚಾನಲ್ಗೆ ಕೆಳಗಡೆ ಲೈಕ್ ಬಟನ್ ಕಾಣಿಸಿರುತ್ತೆ, ಲೈಕ್ ಅನ್ನ ಮಾಡಿ ಅಂಡ್ ಹಾಗೇನೋ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ರ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದುವರೆಗೂ ಸಹ ಗೃಹಲಕ್ಷ್ಮಿ ಯೋಜನೆಯ ಹಣ ಎಷ್ಟು ಕಂತು ಹಣವರೆಗೂ ಕರೆಕ್ಟ್ ಆಗಿ ಬಂದಿದೆ ಅಂತಂದ್ರೆ 20ನೇ ಕಂತು ಹಣದವರೆಗೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಆದ್ರೆ ಜಮಾ ಆಗಿರುವಂತದ್ದು. ಅದಾದ್ಮೇಲೆ ನೆಕ್ಸ್ಟ್ 21ನೇ ಕಂತು ಹಣ ಜಮಾ ಆಗ್ಬೇಕಿತ್ತು. 21ನೇ ಕಂತು ಹಣ ಇದುವರೆಗೂ ಸಹ ಹಣ ಆದ್ರೆ ಜಮಾ ಆಗಿಲ್ಲ. ಜೂನ್ 30ನೇ ತಾರೀಕು ಒಳಗಡೆ, ಜೂನ್ ತಿಂಗಳು ಅಂತ್ಯ ಆಗೋಷ್ಟು ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಹಣ ಆದ್ರೆ ಜಮಾ ಆಗ್ಬೇಕಿತ್ತು. ಕೆಲವೊಂದಿಷ್ಟು ಕಾರಣಾಂತರಗಳಿಂದ ಜಮಾ ಆಗ್ಲಿಲ್ಲ. ಅದಾದ್ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದಾನೇ ಒಂದು ಸ್ಪಷ್ಟನೆ ಆದ್ರೆ ಸಿಕ್ತು. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಹಣ ಜಮಾ ಮಾಡೋದಕ್ಕೆ ಎಲ್ಲಾ ತರದ ಸಿದ್ಧತೆಗಳು ನಡೆದಿದೆ. ಇನ್ನ ಜಸ್ಟ್ DBT ಮಾಡಬೇಕು, ಅದು ಹೋಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ಟರು. ಬಟ್ ಆದ್ರೂ ಸಹ ಜುಲೈ ತಿಂಗಳಲ್ಲಿ ಫಲಾನುಭವಿಗಳು ಸ್ಟಾರ್ಟಿಂಗ್ ವೀಕಲ್ಲಿ ಬರುತ್ತೇನೋ ಅಂತ ವೆಯ್ಟ್ ಮಾಡಿದ್ರು, ಜುಲೈ 15ನೇ ತಾರೀಕು ಒಳಗಡೆ ಬರುತ್ತೇನೋ ಅಂತ ವೆಯ್ಟ್ ಮಾಡಿದ್ರು, ಜುಲೈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಬರುತ್ತೆ ಅಂತ ವೆಯ್ಟ್ ಮಾಡಿದ್ರು. ಬಟ್ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 21ನೇ ಕಂತು ಹಣ ಆದ್ರೆ ಜಮಾನೆ ಆಗ್ಲಿಲ್ಲ. ಫಲಾನುಭವಿಗಳೆಲ್ಲರೂ ಸಹ ಆಗಸ್ಟ್ ತಿಂಗಳಿಗೆ ಎಂಟರ್ ಆದ್ರು, ಓಕೆನಾ? ಸೊ ಆಗಸ್ಟ್ ತಿಂಗಳಿಗೆ ಎಂಟರ್ ಆಗಿದ್ದಾರೆ ಅಂತ ಅಂದ್ರೆ ಈಗ ಫಲಾನುಭವಿಗಳಿಗೆ 3 ತಿಂಗಳ ಹಣ ಆದ್ರೆ ಬಾಕಿ ಇರುವಂತದ್ದು. 21ನೇ ಕಂತು ಹಣ, 22ನೇ ಕಂತು ಹಣ ಅಂಡ್ ಹಾಗೇನು ಸಹ 23ನೇ ಕಂತು ಹಣ, ಓಕೆನಾ? ಸೊ ಈಗ ಆಗಸ್ಟ್ ತಿಂಗಳಲ್ಲಿ 3 ತಿಂಗಳ ಹಣ ಆದ್ರೆ ಬಾಕಿ ಇದೆ. ಈಗ ಫಲಾನುಭವಿಗಳು ಏನ್ ಅನ್ಕೋತಿದಾರೆ ಅಂತಂದ್ರೆ, ಆಗಿದ್ರೆ ನಮ್ಗೆ ಈ ಹಣ ಯಾವಾಗ ಜಮಾ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ ಟೈಮ್ ಏನೋ ಬಂತು ಅಂದ್ರೆ ಈಗ ಆಗಸ್ಟ್ 8ನೇ ತಾರೀಕು ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ 4000 ಬಿಡುಗಡೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಹೇಳಿಕೆ ಬರ್ತಿದಾವಲ್ವಾ ಸರ್. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತ ಹೇಳಿದಾರೆ, ಏನೋ ನಮ್ಗೆ ಅಫಿಷಿಯಲ್ ಆಗಿ ಬರುತ್ತಂತ ನೀವು ಕೇಳೋದಾದ್ರೆ ಟಿಲ್ ಡೇಟ್ ವರ್ಗೂನು ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವುದೇ ತರದ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಯಾಕೆ ಈ ಒಂದು ನ್ಯೂಸ್ ವೈರಲ್ ಆಗ್ತಿದಾವೆ, ಯಾಕೆ ಈ ರೀತಿ ಹೇಳ್ತಿದ್ದಾರೆ ಅಂತ ಅಂದ್ರೆ ಸಿಂಪಲ್ ರೀಸನ್ ಇಷ್ಟೇ. ಈಗಾಗ್ಲೇನೆ ನಾನು ನಿಮ್ಗೆ ಹೇಳ್ದೆ, ಆಗಸ್ಟ್ ತಿಂಗಳಿಗೆ ಎಂಟರ್ ಆಗಿದ್ದೀರಾ, ನಿಮ್ಗೆ ಕಳೆದ 3 ತಿಂಗಳ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಆದ್ರೆ ಜಮಾ ಆಗ್ಬೇಕು, ಓಕೆನಾ? ಸೊ ಈಗಾಗ್ಲೇನೆ ಫಲಾನುಭವಿಗಳಿಗೆ ನಿಮ್ಗೂನು ಗೊತ್ತು, 20ನೇ ಕಂತು ಹಣದವರೆಗೂ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಿದೆ ಅಲ್ವಾ. ಈ 20ನೇ ಕಂತು ಹಣ ಪಡ್ಕೊಳ್ಳೋ ಟೈಮಲ್ಲಿ ಏನಾಯ್ತು ಅಂತಂದ್ರೆ ಯಾವ್ದಾದ್ರು ಮಿಡ್ಲಲ್ಲಿ ಒಂದು 1 or 2 months ಇಲ್ಲ ಅಂತಂದ್ರೆ 3 ಮಂತ್ಸ್ ಹಣ ಬಾಕಿ ಇದ್ದಿದ್ರೆ ಏನ್ ಮಾಡೋರು ಅಂತಂದ್ರೆ ಯಾವ್ದಾದ್ರು ಹಬ್ಬದ ಟೈಮ್ಗೆ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಆದ್ರೆ ಜಮಾ ಮಾಡೋರು, ಓಕೆನಾ? ಸೊ ಈಗ ಅದೇ ತರ ಈಗ 3 ತಿಂಗಳ ಹಣ ಬಾಕಿ ಇರೋದ್ರಿಂದ ಸಡನ್ ಆಗಿ ಎಲ್ಲಾ ರಾಜ್ಯದ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ 2 ಕಂತು ಹಣ ಜಮಾ ಮಾಡುವಂತಹ ಸಾಧ್ಯತೆ ಇದೆ. ಒಟ್ಟಿಗೆ 21ನೇ ಕಂತು ಹಣ, 22ನೇ ಕಂತು ಹಣ ಜಮಾ ಮಾಡ್ತಾರ ಅನ್ನುವಂತಹ ಒಂದು ನಿರೀಕ್ಷೆ ಇರುವಂತದ್ದು, ಓಕೆನಾ? ಅದನ್ನ ಬಿಟ್ರೆ ಅಫಿಷಿಯಲ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವುದೇ ತರದ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ. ನಾವು ಜಮಾ ಮಾಡ್ತೀವಿ ನಿಮ್ಗೆ, ನೀವು ಅಕೌಂಟ್ ಅನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಯಾಕಂತ ಅಂದ್ರೆ ಮಹಿಳೆಯರು ಈ ತರ ನ್ಯೂಸಸ್ ಅನ್ನ ಕೇಳಿದಾಗ ಏನ್ ಅನ್ಕೋತಾರ ಅಂತ ಅಂದ್ರೆ, ಓ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ಬಿಟ್ಟಿದಾರೇನೋ ಹಣ ಜಮಾ ಮಾಡ್ತಾರೇನೋ ಅಂತ ನೀವೆಲ್ಲಾನು ಸಹ ಅನ್ಕೋಬಹುದು. ಇದು 3 ತಿಂಗಳ ಹಣ ನಿಮ್ಗೆ ಬಾಕಿ ಇರೋದ್ರಿಂದ ಇನ್ನೇನಾದ್ರೂ ಮಾಡಿ ಆಗಸ್ಟ್ ತಿಂಗಳಲ್ಲಿ 2 ತಿಂಗಳ ಹಣ ಜಮಾ ಮಾಡ್ಲೇಬೇಕು. ಇಲ್ಲ ಅಂತ ಅಂದ್ರೆ ಮುಂದಿನ ತಿಂಗಳಿಗೆ ಆಗಸ್ಟ್ ತಿಂಗಳು ನಾವು ದಾಟ್ಕೊಂಡು ಹೋಗಿದೀವಿ ಅಂತ ಅಂದ್ರೆ ತುಂಬಾ ಕಂತಿನ ಹಣ ಆದ್ರೆ ಬಾಕಿ ಇರುತ್ತೆ, 4 ತಿಂಗಳ ಹಣ ಆದ್ರೆ ಬಾಕಿ ಆಗ್ಬಿಡುತ್ತೆ. ಸೊ ಯಾವಾಗ ಜಮಾ ಮಾಡುವಂತದ್ದು, ಯಾವಾಗ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಕರೆಕ್ಟ್ ಆಗಿ ಬರುವಂತದ್ದು, ಈಗಾಗ್ಲೇನೆ ಸಾಕಷ್ಟು ಚರ್ಚೆ ಆದ್ರೆ ಆಗ್ತಿರುವಂತದ್ದು. ಆಚೆ ನೀವು ಅಬ್ಸರ್ವ್ ಮಾಡೋದಾದ್ರೆ ನಮ್ಮ ಒಂದು ಕರ್ನಾಟಕದಲ್ಲಿ ಈಗ ತುಂಬಾ ಡಿಸ್ಕಷನ್ ಆದ್ರೆ ನಡೀತಿದೆ ಗೃಹಲಕ್ಷ್ಮಿ ಬಗ್ಗೆ. ಬೇರೆ ಪಕ್ಷದ ನಾಯಕರಾಗಿರ್ಬೋದು, ಇಲ್ಲ ಅಂತಂದ್ರೆ ಕೆಲವೊಂದಿಷ್ಟು ಜನ ಏನ್ ಹೇಳ್ತಿದಾರೆ ಅಂತ ಅಂದ್ರೆ 3 ತಿಂಗಳಿಂದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣನೇ ಬಂದಿಲ್ಲ, ಈ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ, ಮತ್ತೊಂದು ಮತ್ತೊಂದು ಹೇಳ್ಬಿಟ್ಟು ಎಲ್ಲಾ ಕಡೆನೂ ಒಂದು ಹೇಳಿಕೆಯನ್ನ ಕೊಡ್ತಿರುವಂತದ್ದು ನೀವು ಸಹ ಅಬ್ಸರ್ವ್ ಅನ್ನ ಮಾಡಬಹುದು ಆಗಿರುತ್ತೆ. ಸೊ ಈಗ ಆ ಒಂದು ಹೇಳಿಕೆಗೆ ಅಂಡ್ ಆಗ್ಲೇ ರೆಸ್ಪಾನ್ಸ್ ಸಹ ಮಾಡಿದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಅಂತ ಹೇಳ್ಬಿಟ್ಟು. ಅದೊಂದ್ರ ಬಗ್ಗೆ ನೀವು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಬಗ್ಗೆ. ಬಟ್ ಈಗ ಅವ್ರು ಕರೆಕ್ಟ್ ಆಗಿ ಮೈಂಟೈನ್ ಮಾಡಬೇಕು ಅಂತ ಅಂದ್ರೆ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಒಂದು 2 ತಿಂಗಳ ಹಣ ಅಟ್ಲೀಸ್ಟ್ ಜಮಾ ಮಾಡ್ಲೇಬೇಕು. ಆಗಸ್ಟ್ ತಿಂಗಳಿಗೆ ನಿಮ್ಗೆ 3 ತಿಂಗಳ ಹಣ ಬಾಕಿ ಇದೆ ಹೌದು, ಬಟ್ ನಿಮ್ಗೆ 2 ತಿಂಗಳ ಹಣ ಆದ್ರೂ ಅಟ್ಲೀಸ್ಟ್ ಜಮಾ ಮಾಡಿದಾರೆ ಅಂತಂದ್ರೆ ಮುಂದಿನ ತಿಂಗಳಿಗೆ ಈಸಿ ಆದ್ರೆ ಆಗುತ್ತೆ. ಸೊ ನೀವೀಗ ಕೇಳ್ಬೋದು, ಹಾಗಿದ್ರೆ ಒಟ್ಟಿಗೆ 4000 ಹಣ ಬರುವಂತ ನಿರೀಕ್ಷೆ ಇದೆ ಅಂತ ಹೇಳ್ತಿದಿರಲ್ವಾ? ಈಗ ಹಬ್ಬದ ಟೈಮಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ರು ಅಂತ ಅನ್ಕೊಳ್ಳೋಣ. ಕೊಟ್ರೆ 4000 ಒಂದೇ ಸರಿ ಜಮಾ ಮಾಡ್ಬಿಡ್ತಾರ ಅಂತ ಅಂದ್ರೆ ನೋಡಿ, 21ನೇ ಕಂತು ಹಣ ನಿಮಗೆ ಜಮಾ ಮಾಡ್ತಾರೆ, ಅದಾದ್ಮೇಲೆ 22ನೇ ಕಂತು ಹಣ ಜಮಾ ಮಾಡ್ತಾರೆ. ಒಟ್ಟಿಗೆ 4000 ಯಾವ ರೀತಿ ಅಂತ ಅಂದ್ರೆ ಈಗ ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಿಗೆ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ತಾರೆ ಅನ್ಕೊಳ್ಳಿ. ಇವತ್ತು 21ನೇ ಕಂತು ಹಣ ಬಂದ್ರೆ ನಾಳೆ 22ನೇ ಕಂತು ಹಣ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ. ಈ ರೀತಿಯಾಗಾದ್ರೆ ಜಮಾ ಮಾಡ್ತಾರೆ, ಓಕೆನಾ? ಅಂಡ್ ನಾನು ಕೆಲವೊಂದಿಷ್ಟು ಕಡೆ ನ್ಯೂಸಸ್ ಅನ್ನ ನೋಡಿದೆ, ಒಟ್ಟಿಗೆ 6000 ಹಣ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು. ನೋಡಿ, 6000 ಹಣ ಆದ್ರೆ ಬಿಡುಗಡೆ ಮಾಡಲ್ಲ. ಯಾಕಂತ ಅಂದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಸ್ ಕಡೆಯಿಂದ ಅದನ್ನು ಸಹ ಒಂದಿಷ್ಟು ಲಿಮಿಟೇಷನ್ಸ್ ಆದ್ರೆ ಇರ್ತವೆ. 1,20,00,000ಕ್ಕೂ ಹೆಚ್ಚು ಫಲಾನುಭವಿಗಳು ಅರ್ಹರಿರೋದ್ರಿಂದ ನಿಮಗೆ 6000 ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಆಗಸ್ಟ್ ತಿಂಗಳಲ್ಲಿ ನಿಮಗೆ ಎಲ್ಲರೂ ನಿರೀಕ್ಷೆ ಮಾಡಿರುವಂತದ್ದು ಒಟ್ಟಿಗೆ 4000 ಹಣ ಬಿಡುಗಡೆ ಮಾಡುವಂತ ಚಾನ್ಸಸ್ ಆದ್ರೆ ಇದೆ, ಓಕೆನಾ? ಅಟ್ಲೀಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ 21ನೇ ಕಂತು ಹಣ ಜಮಾ ಮಾಡ್ಲೇಬೇಕು. ಅಂಡ್ ಆಗಸ್ಟ್ ತಿಂಗಳಲ್ಲೇ ಗೌರಿ ಗಣೇಶ ಹಬ್ಬ ಇರುವಂತದ್ದು, ಅವಾಗಾದ್ರೂ ಅಟ್ಲೀಸ್ಟ್ 22ನೇ ಕಂತು ಹಣನ ಜಮಾ ಮಾಡ್ತಾರೆ. ಇಲ್ಲ ಅಂತ ಅಂದ್ರೆ ಈಗಾಗ್ಲೇ ತುಂಬಾ ಡಿಲೇ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅವರ ಮೈಂಡಿಗೆ ಏನಾದ್ರೂ ಹೋಗಿದೆ ಅಂತ ಅಂದ್ರೆ ಅವಾಗ ನಿಮಗೆ ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆನೆ 4000 ಹಣ ಬಿಡುಗಡೆ ಆದ್ರೆ ಮಾಡ್ತಾರ, ಓಕೆನಾ? ನೋಡಿ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಸೊ ನೀವು ಸಾಕಷ್ಟು ಮಹಿಳೆಯರು ಏನ್ ಅನ್ಕೋತೀರಾ ಅಂತ ಅಂದ್ರೆ ಈ ತರ ನೋಡಿದ ಆದ್ಮೇಲೆ, ಕೇಳಿದ ಆದ್ಮೇಲೆ ಕೆಲವೊಂದ್ ಕಡೆ ಕೇಳ್ತೀರಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅವ್ರು ಇನ್ನೂ ಸಹ ಅಫಿಷಿಯಲ್ ಆಗಿ ಹೇಳಿಲ್ಲ. ಅವ್ರು ಯಾವಾಗ ಹೇಳಿಕೆಯನ್ನ ಕೊಡುವಂತಹ ಸಾಧ್ಯತೆಗಳಿದೆ ನೀವೆಲ್ಲ ನಿರೀಕ್ಷೆ ಮಾಡುವುದು ಅಂತ ಅಂದ್ರೆ, ಇನ್ನೇನೋ ಆಗಸ್ಟ್ ತಿಂಗಳಿಗೆ ಎಂಟರ್ ಆಗಿದೀವಿ, ಇನ್ನು ಹಬ್ಬ ಒಂದು 3 ಆರ್ 4 ಡೇಸ್ ಇದ್ದಂಗೆನೆ ಒಂದು ಹೇಳಿಕೆಯನ್ನ ಕೊಡುವಂತ ಸಾಧ್ಯತೆ ಆದ್ರೆ ಇದೆ. ಒಟ್ಟಿಗೆ ಹಣ ಬಿಡುಗಡೆ ಮಾಡುವಂತ ಪ್ಲಾನ್ ಏನಾದ್ರೂ ಅವರ ಬಳಿ ಇದ್ರೆ, ಇಲ್ಲ ಅಂತಂದ್ರೆ ಇಲ್ಲ, ಓಕೆನಾ? ಸೊ ಸುಮ್ನೆ ನೀವ್ ಯಾರು ಸಹ ಹೋಗಿ ಒಂದು ಬ್ಯಾಂಕ್ ಹೋಗಿ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡೋದು ಈ ರೀತಿ ಯಾರು ಮಾಡೋದಕ್ಕೆ ಹೋಗ್ಬೇಡಿ. ಹಂಗೇನಾದ್ರೂ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆ ರೀತಿ ಗುಡ್ ನ್ಯೂಸ್ ಅನ್ನ ಹಂಚ್ಕೊಂಡಿದ್ದಾರೆ ಅಂತಂದ್ರೆ ನಾನು ಖಂಡಿತವಾಗ್ಲೂ ಸಹ ನಿಮ್ಮೆಲ್ರಿಗೂ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ಸದ್ಯಕ್ಕೆ ನೀವು ಇಷ್ಟನ್ನ ತಿಳ್ಕೊಳ್ಳಿ, ಆಗಸ್ಟ್ ತಿಂಗಳಿಗೆ ಎಂಟರ್ ಆಗಿದ್ರ ನಿಮ್ಗೆ ಇನ್ನೂ ಸಹ ಕಳೆದ 3 ತಿಂಗಳ ಹಣ ಬಾಕಿ ಇದೆ. ಆ 3 ತಿಂಗಳ ಹಣದಲ್ಲಿ 2 ತಿಂಗಳ ಹಣ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುವಂತಹ ನಿರೀಕ್ಷೆ ಆದ್ರೆ ಇದೆ. ಇದು ಯಾವಾಗ ನಮ್ಗೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ ಏನೋ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕಾದ್ ನೋಡ್ಲೇಬೇಕಾಗುತ್ತೆ, ಓಕೆನಾ? ಸೊ ಈ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ರತಿಯೊಬ್ಬರು ಲೈಕ್ ಅನ್ನ ಮಾಡಿ. ಇದೇ ತರದ ಎಲ್ಲ ಹೆಚ್ಚು ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಜೊತೆಗೆ ಸಿಗ್ತಾ ಇರೋಣ. ಹಾಗಾಗಿ ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. And take care, keep watching Mahi updates for more updates.